ನೀರು ದೋಸೆ ಮಾಡಲು ನಾನು ಅಕ್ಕಿಯನ್ನು ರಾತ್ರಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ನೀರೆಲ್ಲ ತೆಗೆದುಬಿಟ್ಟು ಇವಾಗ ಅಕ್ಕಿನ ನೀರಾಗಿ ರುಬ್ಕೋಬೇಕು. ಇದ್ರ ತುಂಬ ಆಗೋಷ್ಟು ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಇದರಲ್ಲಿ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಹಸೆ ಕೊಬ್ಬರಿ ಮತ್ತು ಹಸಿಮೆಣ್ಸಿಕಾಯಿ ಆದ್ರೂ ಆ್ಯಡ್ ಮಾಡ್ಕೋಬೋದು, ಕೊತ್ತಂಬರಿನೂ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಮಾಮೂಲು ಊಟ ಮಾಡೋ ಅಕ್ಕಿ ಯಾವ ಅಕ್ಕಿ ಆದ್ರೂ ಯೂಸ್ ಮಾಡ್ಕೋಬೋದು. ಅಂಚು ಚೆನ್ನಾಗೆ ಕಾದಿರಬೇಕು. ಅದ್ರ ಮೇಲೆ ಫಸ್ಟಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ದೀನಿ. ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನಾವು ಎಷ್ಟು ನೀರಾಗಿತ್ತು ಅಂತಂದರೆ ಅಷ್ಟು ತೆಳು ದೋಸೆ ಬರುತ್ತೆ. ಇದು ಫಸ್ಟ್ನೇದಲ್ವ, ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಇದೆ. ಇಲ್ಲ, ತುಂಬ ಈಸಿಯಾಗಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಉದ್ದಿನಬೇಳೆ ಅವಶ್ಯಕತೆಯೇ ಇಲ್ಲ. ನಾವು ನೆನ್ಪು ನೆನೆಸಿಟ್ಕೊಂಡಿಲ್ಲ, ರುಬ್ಬಿಲ್ಲ ಅನ್ನೋ ಟೆನ್ಷನ್ ಬೇಕಾಗಿಲ್ಲ. ರಾತ್ರಿ ನೆನೆಸ್ಕೊಂಡ ತಕ್ಷಣ ನೆನೆಸ್ಬಿಟ್ಟು ಬೆಳಗ್ಗೆ ಆರಾಮಾಗಿ ರುಬ್ಕೊಂಡು ಈ ಥರ ರೆಡಿಯಾಗಿ ದೋಸೆ ಮಾಡ್ಕೋಬೋದು. ತುಂಬ ಈಸಿಯಾಗಿ ಬರುತ್ತೆ, ತುಂಬ ಫಾಸ್ಟಾಗಿ ಬರುತ್ತೆ. ಇದನ್ನು ಮೇನ್ ಮುಚ್ಚಿಡಬೇಕು. ದೋಸೆ ಹಾಕಿದ ತಕ್ಷಣ, ಹಿಟ್ಟು ಹಾಕಿದ ತಕ್ಷಣವೇ ಮುಚ್ಚಿಟ್ಟರೆ ಅದು ಆವರಿಗೆ ಮೇಲೆ ಬೇಯುತ್ತೆ. ಯಾಕೆಂದರೆ ಒಂದೇ ಕಡೆ ಇದನ್ನು ಸುಟ್ಕೊಳ್ಳೋದು. ನಾವು ನನಗಿದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅವಾಗ ಇನ್ನೂ ದೋಸೆ ತೆಳುವಾಗಿ ಬರುತ್ತೆ. ಇದನ್ನು ನಾವು ಬೇಕಂದರೆ ಎರಡು ಕಡೆಯೂ ಸುಟ್ಕೋಬೋದು, ರೋಸ್ಟ್ ಆಗೂ ಮಾಡ್ಕೋಬೋದು, ತೆಳು ಮಾಡ್ಕೋಬೋದು, ದಪ್ಪ ಆಗಿ ಆದರೂ ಹಾಕ್ಕೋಬೋದು. ಎಂಥ ಚಿಕ್ಕ ಮಕ್ಕಳಾದ್ರೂ ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಇದು. ಈ ಥರ ಮುಚ್ಚೋದ್ರಿಂದ ಎರಡು ಕಡೆ ಚೆನ್ನಾಗಿ ಬೇಯುತ್ತೆ. ನಾವು ಬೇಕಂದರೆ ಈ ಥರ ಒಂದು ಸೈಡೆ ಅಲ್ಲದೆ ಎರಡು ಸೈಡನ್ನು ಈ ಥರ ಬಿಸಿ ಮಾಡ್ಕೋಬೋದು. ಇದರ ಮೇಲೆ ಪುಡಿ ದೋಸೆನೂ ಹಾಕ್ಕೊಂಡು ತಿನ್ಬೋದು. ಇದರ ಜೊತೆಗೆ ಕೊಬ್ಬರಿ ಚಟ್ನಿ, ಸಾಗು ಯಾವುದಾದ್ರೂ ಕಾಂಬಿನೇಷನ್ ಮಾಡ್ಕೋಬೋದು. ತುಂಬ ಈಜಿ. ಎಣ್ಣೆ ಹಚ್ಚಬೇಕು, ಹಾಕ್ತಾ ಇರಬೇಕು. ಸ್ವಲ್ಪ ಅಂಚನ್ನು ಅಳ್ಳಾಡಿಸಿದ್ರೆ, ಸ್ಪ್ರೆಡ್ ಮಾಡಿದ್ರೆ ಎಲ್ಲ ಕಡೆ ಈಕ್ವಲ್ ಆಗಿ ಸ್ಪ್ರೆಡ್ ಆಗುತ್ತೆ. ಮುಚ್ಚುತ್ತಾ ಇರಬೇಕು. ಇದು ಮೇನ್ ಮುಚ್ಚೋದೇ ಇದರ ಪ್ರಾಸೆಸ್. ಇಲ್ಲಾಂದರೆ ಮೇಲೆ ಇಟ್ಟಿಟ್ಟು ವೈಟ್ ವೈಟು ಅನಿಸುತ್ತೆ. ಈ ಥರ ಮುಚ್ಚೋದ್ರಿಂದ ಎಲ್ಲ ಡ್ರೈ ಆಗಿಬಿಟ್ಟು ಈಕ್ವಲ್ ಆಗಿ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಒಂದನ್ನು ಎರಡು ಕಡೆ ಸುಟ್ಟಿದ್ದೀನಿ, ಇನ್ನೊಂದನ್ನು ಒಂದು ಕಡೆ ಸುಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇವಾಗ ಟೇಸ್ಟಿ ಟೇಸ್ಟಿ ನೀರು ದೋಸೆ ರೆಡಿಯಾಗಿದೆ. Ready to eat.